ಅವರು ಸೋನಿಯಾ ಗಾಂಧಿ ಬಗ್ಗೆ ಬರೀತಿದ್ರಲ್ಲ, ಆಗ ಆಗಷ್ಟೇ ನಾವು ಏನೋ ಓದ್ಕೊಂಡು PUC ಇದೆಲ್ಲ ಮಾಡಿ ಇದು ಮಾಡ್ತೀವಿ. ನಮ್ಮ ಬುದ್ಧಿಮಟ್ಟ ಅಷ್ಟೇ ಇರ್ತಿತ್ತು ಆಗ. ಆಗ ಸೋನಿಯಾ ಗಾಂಧಿ ಬಗ್ಗೆ ಇನ್ನೊಂದು ಪ್ರೊಪಗಂಡ ಇತ್ತು, ಏನಂತಂದರೆ ಆಕೆ ವಿದೇಶಿ ಮಹಿಳೆ ಹಾಗೆ ಹೀಗೆ ಅಂತ ಎಲ್ಲ ನಡೀತಾ ಇತ್ತು. ನಾವು ಅದನ್ನು ಓದ್ತಿದ್ವಿ, ಇವ್ರು ಬರೀತಿದ್ದನ್ನು ಓದ್ತಿದ್ವಿ. ಅಲ್ಲಿಗೆ ಅಷ್ಟೊತ್ತಿಗೆ ಆಗಲೇ ನಾವು ಲಂಕೇಶ್ ಬರೆಯೋದು ಎಲ್ಲ ಸರಿ ಅನ್ನೋ ರೀತಿ ಒಪ್ಕೊಂಡ್ಬಿಟ್ಟಿದ್ವಿ, ಶರಣಾಗ್ಬಿಟ್ಟಿದ್ವಿ.
ಹೌದು,
ಬಟ್ ಸೋನಿಯಾ ಗಾಂಧಿ ಬಗ್ಗೆ ಬರೀತಿದ್ದಾಗ ನಮಗೆ, ಯಾಕಂದರೆ ಇದು ಹೊರಗಡೆ ಇದೊಂದು ಇನ್ಫ್ಲೂಯೆನ್ಸ್ ಇತ್ತಲ್ಲ ವಿದೇಶಿ ಮಹಿಳೆ ಅನ್ನೋದು, ಯಾಕೋ ಕನ್ವಿನ್ಸಿಂಗ್ ಆಗ್ತಾ ಇರಲಿಲ್ಲ. ಭಾಳ ಸಲ ನಂಗೆ ಅನ್ನಿಸ್ತಿತ್ತು. ಒಂದ್ಸಲ ನಾನು ನನ್ನ ಫ್ರೆಂಡ್ ಒಬ್ಬ ಇನ್ನೊಬ್ಬ ಮಂಜುನಾಥ್ ಅಂತ, ಬೂಕನಕೆರೆ ಮಂಜುನಾಥ್ ಅಂತ ನನ್ನ ಫ್ರೆಂಡ್, ಇಬ್ಬರು ಸೇರಿ ಇಲ್ಲ ಲಂಕೇಶ್ ಪತ್ರಿಕೆ ಒಂದು ಲೆಟ್ರ್ ಬರೀಲೇಬೇಕು ಅಂತ ಅಂದ್ಕೊಂಡ್ವಿ. ಕೊಇನ್ಸಿಡೆಂಟ್ಲಿ ಅವ್ರು ಕೆ ರಾಮದಾಸ್ ನಮ್ಮ ಕನ್ನಡ ಟೀಚರ್ ನನ್ನ ಡಿಗ್ರಿನಲ್ಲಿ, ಅವ್ರಿಗೋಗಿ ಹೇಳಿದೆ. ಅವ್ರು ಹೇಳಿದ್ರು, ನಿಂಗೆ ಈಗ ಅರ್ಥ ಆಗಲ್ಲ ಸುಮ್ಮನಿರು ಅಂತ. ಹಿಂಗೆ ಹೇಳಿದ್ರು, ನಿಂಗೆ ಅರ್ಥ ಆಗಲ್ಲ ಸುಮ್ಮನಿರು ಅಂತ. ಬಟ್ ಲೇಟರ್ ಸ್ಟೇಜಲ್ಲಿ ನಂಗೆ ಅರ್ಥ ಆಯಿತು ಸರ್, ಸೋನಿಯಾ ಗಾಂಧಿ ಮಹತ್ವ ಏನು, ಯಾಕೆ ಅವರು ಅವತ್ತಿಗೆ ಹಂಗೆ ನೋಡ್ತಿದ್ರು ಅಂತ. ನನಗೆ ಈಗ ಅನಿಸ್ತದೆ ಲಂಕೇಶ್ಗೆ ಅಷ್ಟೊಂದು ದೂರದೃಷ್ಟಿ ಇತ್ತು ಅಂತ.
ಕರೆಕ್ಟ್.
ಸೊ ಹ್ಞೂ
ನೀವು ಹೇಳಿದವರು ಈ ಪಾಪ್ಯುಲರ್ ಇದಿರ್ತಾ ಇತ್ತಲ್ಲ, ಪಾಪ್ಯುಲರ್ ಆಗಿ ಜನಗಳೇನೋ ಒಂದು ಯೋಚನೆ ಮಾಡಿಬಿಟ್ಟಿರ್ತಾರಲ್ಲ, ಅದ್ರ ಪರವಾಗಿರ್ತಾ ಇರಲಿಲ್ಲ, ಅದ್ರ ವಿರುದ್ಧವಾಗಿಯೇ ಹೇಳ್ತಾಯಿದ್ರು.
ಹ್ಞೂ
ವಿರುದ್ಧವಾಗಿ ಹೇಳಿದಾಗ ಇವರು ಅನ್ಪಾಪ್ಯುಲರ್ ಆಗ್ತಾರೆ ಅಂತ ಗೊತ್ತಿತ್ತು ಅವ್ರಿಗೆ.
ಹ್ಞೂ
ಆದರೂ ಕೂಡ ವಿರುದ್ಧವಾಗಿ ಸತ್ಯವನ್ನು ಹೇಳಬೇಕು ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾಯಿದ್ರು. ಅನೇಕ ನಾವು ಯೋಚನೆ ಮಾಡಿಬಿಟ್ಟಿರ್ತೀವಲ್ವ, ಓ ಆಕೆ ವಿದೇಶಿ ಮಹಿಳೆ, ಆಕೆ ಭಾರತಕ್ಕೆ ಬಂದು ಯಾಕೆ ದೊಡ್ಡ ನಾಯಕಿ ಆಗಬೇಕು ಅಂತೆಲ್ಲ ಒಂದು ಪಾಪ್ಯುಲರ್ ಇದದು.
ಹ್ಞೂ
ಅದಕ್ಕೆ ವಿರುದ್ಧವಾಗಿ ಬರೆಯೋದಿದೆಯಲ್ಲ, that is journalism. ಅದನ್ನು ಜರ್ನಲಿಸಮ್ ಹೆಂಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟವರು ಲಂಕೇಶ್. ನನಗೆ ಲಂಕೇಶ್ ಅವರ ಈ ಎಲ್ಲ ಒಂದು ಸಾಹಿತ್ಯ, ಸಿನಿಮಾ, ನಾಟಕ, ಪತ್ರಿಕೋದ್ಯಮ ಇವೆಲ್ಲವನ್ನೂ ಒಂದು ಕಡೆ ನೋಡೋದಾದರೆ ಅವ್ರ ವ್ಯಕ್ತಿತ್ವ ಇದೆಯಲ್ಲ, ಅದು ಇನ್ನೊಂದು ಕಡೆದು.
ಹ್ಞೂ
ಆ ವ್ಯಕ್ತಿತ್ವವನ್ನು ನಿಜವಾಗ್ಲೂ ದಾಖಲಿಸುವಂಥ ಕೆಲಸ ಆಗಬೇಕಾಗಿತ್ತು. ಭಾಳಷ್ಟು ಜನ ಅವ್ರ ಜೊತೆಯಲ್ಲಿ ಭಾಳ ವರ್ಷಗಳ ಕಾಲ ಇದ್ದವರು ತೀರ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ
ಅದು DR ಇರ್ಬೋದು, ಅಥವಾ ಸುಮಾರು ಜನ ಕೇಶವಮೂರ್ತಿ ಇರ್ಬೋದು, ತೇಜಸ್ವಿ ಇರ್ಬೋದು, ಸುಮಾರು ಜನ ತೀರ್ಕೊಂಡ್ಬಿಟ್ಟಿದ್ದಾರೆ.
ಹೌದು.
ಅಂದರೆ ಈಗಿರೋರಾದರೂ ಅದನ್ನು ದಾಖಲಿಸಿಡಬೇಕು ಅಂತ ಅನಿಸುತ್ತೆ. ಈಗ ಅಗ್ರಹಾರ ಇದ್ದಾರೆ, ಅವ್ರ ಜೊತೆ ಭಾಳ ನಿಕಟವಾಗಿದ್ದಂಥವರು
ಈಗಿರೋರು ಅಂದರೆ ನೀವು, ಅಗ್ರಹಾರ, ಸುಬ್ಬು ಒಲೆಯಾರು, ಕೊಂಡಜಿ ಮೋಹನು, ಒಂದಷ್ಟು ಜನ ಅಷ್ಟೇ.
ಕೊಂಡಜ್ಜಿ ಮೋಹನು ಅವರೆಲ್ಲ ಇದ್ದಾರೆ, ಸುಮಾರು ಜನ ಇದ್ದಾರೆ ಅವರು, ಭಾಳ ಜನ ಇದ್ದಾರೆ ಅವರು.
ಹ್ಞೂ
ಅಂಥವರೆಲ್ಲರೂ ಒಂದು ದಾಖಲಿಸ್ಬೇಕು ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಅವ್ರ ವ್ಯಕ್ತಿತ್ವವನ್ನು ದಾಖಲಿಸಿಲ್ಲ ನಾವೆಲ್ಲೂ ಕೂಡ. ಆಮೇಲೆ ಅವ್ರ ವ್ಯಕ್ತಿತ್ವದ ಬಗ್ಗೆ ಇರುವಂತಹ ಕಾಂಟ್ರವರ್ಸಿ ಇದೆಯಲ್ಲ, ಆ ಕಾಂಟ್ರವರ್ಸಿ ಇನ್ನೂ ಕ್ಯಾರಿ ಆಗ್ತಾ ಇದೆ ಕೆಲವು ಕಡೆ.
ಎಸ್, ಈಗ ನಾನೇ ಕೇಳಿದ್ನಲ್ಲ ನಿಮಗೆ. ಹ್ಞೂ ಹ್ಞೂ
ನೀವೇ ಕೇಳಿದ್ರಿ ನನಗೆ. ಆಮೇಲೆ ಅವ್ರನ್ನ ಭಾಳ ಬ್ರಾಹ್ಮಣ ವಿರೋಧಿ ಅಂತ ಮಾಡಿಬಿಡೋದು. ಅವರೆಂದೂ ಬ್ರಾಹ್ಮಣ ವಿರೋಧಿ ಆಗಿರಲಿಲ್ಲ.
ಹ್ಞೂ
ಅನೇಕ ಜನ ಬ್ರಾಹ್ಮಣರೇ ಅವರ ಆಪ್ತ ಮಿತ್ರರಾಗಿದ್ದರು. ಅವರೆಂದೂ ಕೂಡ ಬ್ರಾಹ್ಮಣ ವಿರೋಧಿ ಆಗಿರಲಿಲ್ಲ, ಬ್ರಾಹ್ಮಣ್ಯದ ವಿರೋಧಿ ಆಗಿದ್ದರು.
ಅಲ್ಲ, you are ಅನಂತಮೂರ್ತಿನೇ ಇದ್ರಲ್ಲ.
ಈ ಅನಂತಮೂರ್ತಿ ಇದ್ದರು, ಈ ರಾಮಚಂದ್ರ ಶರ್ಮರು, GK Govindarao, ಎಲ್ಲರೂ ಅವ್ರ ಜೊತೆಯಲ್ಲಿ ಸಾಯಂಕಾಲದ ಗಿರೀಶ್ ಕಾರ್ನಾಡು, ಕಾರಂತರು, ಆಮೇಲೆ ಇವರು ಯಶವಂತ್ ಚಿತ್ತಾಲರು, ಆ ಥರದವ್ರು ಸುಮಾರು ಜನ ಅವರ ಆಪ್ತರಾಗಿದ್ದರು.
ಹ್ಞೂ ಗಿರೀಶ್ ಕಾರ್ನಾಡ್, ಹ್ಞೂ
ಅವರೆಂದೂ ಕೂಡ ಅದನ್ನು ಫೀಲ್ ಮಾಡೇ ಇಲ್ಲ, ಅವರೆಂದೂ ಕೂಡ ಫೀಲ್ ಮಾಡಿಲ್ಲ. ಆದರೆ ಕೆಲವರು ಏನು ಮಾಡ್ತಾರೆ, ಕೆಲವರು ಅವ್ರನ್ನ ಇನ್ನೇನೂ ಸಿಗಲಿಲ್ವಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವ್ರು ಜಾತಿವಾದಿ ಆಗಿದ್ದರು, ಬ್ರಾಹ್ಮಣ ವಿರೋಧಿ ಆಗಿದ್ದರು, ಭ್ರಷ್ಟಾಚಾರ ಆಗಿದ್ರು ಅಂತ ಸುಳ್ಳು ಹೇಳ್ತಾರೆ. ಮತ್ತು ಅದಕ್ಕೆ ಯಾವುದಕ್ಕೂ ಕೂಡ ನಿದರ್ಶನ ಇಲ್ಲ. 20 ವರ್ಷಗಳಲ್ಲಿ ಒಂದು ನಿದರ್ಶನ ಕೂಡ ಸಿಗಲ್ಲ ಅಂತದ್ದು. ಮುಂಗೋಪಿ ಆಗಿದ್ದರು, ಆಮೇಲೆ ಒಂದು ಸ್ವಲ್ಪ ಅವರು ಎಕ್ಸ್ಟೆಂಪರಲ್ಲಿ ಮಾತಾಡಿಬಿಡ್ತಿದ್ರು, ಅದು ಭಾಳ ಜನಕ್ಕೆ ಇಷ್ಟ ಆಗದೆ ಇರ್ಬೋದು. ಆಮೇಲೆ ಭಾಳ ಜನಕ್ಕೆ ಸುಮ್ಮನೆ ಭಾಳ ಏನು ಸೆನ್ಸ್ ಆಫ್ ಹ್ಯೂಮರೇ ಇಲ್ಲದೆ ಇರೋಂಥವ್ರಿಗೆ ತಮಾಷೆ ಮಾಡಿದಾಗ ಅವ್ರಿಗೆ ಕೋಪ ಬಂದಿರ್ಬೋದು.
ತುಂಬ ಕೋಪ. ಹ್ಞೂ ಹ್ಞೂ
ಸೆನ್ಸ್ ಆಫ್ ಹ್ಯೂಮರ್ ಇರಬೇಕಲ್ವಾ?
ಹೌದು
ನೀವೇ ತಮಾಷೆ ಮಾಡಿಕೊಂಡ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ ಅದು ತಮಾಷೆ ಏನು ಅಂತ. ನಿಮಗೆ ಸೆನ್ಸ್ ಆಫ್ ಹ್ಯೂಮರೇ ಇಲ್ಲದೆ ಇದ್ದರೆ ಏನು ಮಾಡ್ತೀರಿ ನೀವು?
ಹೌದು ಹೌದು
ಕೋಪ ಬರುತ್ತೆ, ಓ ನನ್ನನ್ನು ತಮಾಷೆ ಮಾಡಿಬಿಟ್ರು, ಇಷ್ಟು ಗಂಭೀರ ವ್ಯಕ್ತಿನ ತಮಾಷೆ ಮಾಡಿ, ಗಂಭೀರ ವ್ಯಕ್ತಿಗಳನ್ನೇ ಅವ್ರು ಭಾಳ ತಮಾಷೆ ಮಾಡ್ತಾಯಿದ್ರು.
ಹೌದು ಹೌದು ಹೌದು. ಅವರು ಸುಮ್ಮನೆ ಹಿಂಗೆ ಖಾಸಗಿಯಾಗಿ ಕೂತ್ಕೊಂಡಾಗ ಅವ್ರನ್ನ ಅವ್ರು ತಮಾಷೆ ಮಾಡ್ಕೋತಿದ್ರ?
ಖಂಡಿತ ಅವ್ರನ್ನವ್ರು ತಮಾಷೆ ಮಾಡ್ಕೊಳ್ತಿದ್ರು.
ಹ್ಞೂ
ಈ ಸಿದ್ಧಲಿಂಗಯ್ಯ ಎಲ್ಲ ಬರ್ತಾಯಿದ್ರಾಗ ಸಿದ್ಧಲಿಂಗಯ್ಯ ಬಂದಾಗ ಹೇಳ್ತಾಯಿದ್ರು, ಏಯ್ ನೀನು ಎಲ್ಲರನ್ನೂ ತಮಾಷೆ ಮಾಡ್ಕೊಂಡು ಓಡ್ತೀಯಲ್ಲ, ನನ್ನೂ ತಮಾಷೆ ಮಾಡ್ಕೊಂಡು ಓಡ್ತೀಯ ಅಂತ.
ಹ್ಞೂ
ಯಾವಾಗಾದರೂ ಮಾಡ್ತೀನಿ ಸರ್ ಅಂತಂದರೆ <laughs> ನಗ್ತಿದ್ರು, ಬಿದ್ದು ಬಿದ್ದು ನಗ್ತಾಯಿದ್ರು ಅವರು.
ಹ್ಞೂ ಸಿದ್ಲಿಂಗಯ್ಯ ಭಾಳ ತಮಾಷೆ ಮಾಡ್ತೀರಂತಲ್ಲ?
ಆಮೇಲೆ ಅವ್ರಿಗೆ ಭಾಳ ಚೆನ್ನಾಗಿ ಇಂಥವೆಲ್ಲ ಭಾಳ ತಮಾಷೆ ಮಾಡ್ತಿದ್ರು.
ಹ್ಞೂ
ಒಂದು ಸರಿ ಹಿಂಗೆ ಕುಂತಿದ್ದು, ಅನೇಕ ಇನ್ಸಿಡೆಂಟ್ಸ್ಗಳಿದಾವೆ ಇಲ್ಲಿ ಹೇಳೋಕ್ಕೆ ಟೈಮಿಲ್ಲ. ಒಂದು ಸರಿ ಹಿಂಗೆ ಕುಂತಿದ್ದು, ಅವರು MLC ಆಗಿದ್ದರು. MLC ಆಗಿದ್ದರು, ಬಂದರು, ನಾನು ಮೇಷ್ಟ್ರು ಊಟ ಮಾಡ್ತಾಯಿದ್ವಿ. ಬಂದು ಕುಂತ್ಕೊಂಡ್ರು. ಏ ಊಟ ಮಾಡಯ್ಯ ಅಂತಂದರು ಸಿದ್ಧಲಿಂಗಯ್ಯನವ್ರನ್ನ. ಇಲ್ಲ ಸರ್ ನಾನು ಮಾಡ್ಕೊಂಬಂದ್ಬಿಟ್ಟೆ ಅಂದರೆ. ಎಲ್ಲಿ ವಿಧಾನಸೌಧದಲ್ಲಿ ಮಾಡ್ಕೊಂಬಂದೆ? ಇಲ್ಲ ಸರ್ ನಾನು ವಿಂಡ್ಸರ್ ಮ್ಯಾನರಲ್ಲಿ ಮಾಡ್ಕೊಂಬಂದೆ. ಮೇಷ್ಟ್ರು ರೇಗ್ಬಿಟ್ರು, ನೀನು ಆಗಲೇ ಇನ್ನೂ MLC ಆಗಿದೆಯಾ, ಈಗಲೇ ವಿಂಡ್ಸರ್ ಮ್ಯಾನರಲ್ಲಿ ಊಟಕ್ಕೆ ಹೋಗೋ ಅಷ್ಟು ದೊಡ್ಡವನಾಗ್ಬಿಟ್ಟಿದ್ಯಾ ನೀನು, ಯೂಸ್ಲೆಸ್ ಫೆಲೋ ಅಂತೇಳ್ಬಿಟ್ಟು ಬೈದರು ಮೇಷ್ಟ್ರು.
ಹ್ಞೂ
ಆಮೇಲೆ ಇವರು ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿದ್ದರು. ಸರ್ ವಿಂಡ್ಸರ್ ಮ್ಯಾನರ್ ಅಂತ ಆಂಧ್ರ ಸರ್ಕಲ್ ಒಂದು ಸಣ್ಣ ಹೋಟ್ಲಿದೆ ಸರ್, 7 rupees sir ಅಲ್ಲಿ ಪ್ಲೇಟ್ ಮೀಲ್ಸ್, ಅಲ್ಲಿ ಊಟ ಮಾಡ್ಕೊಂಡು ಬರ್ತಾ ಇದ್ದೀನಿ ಸರ್ ಅಂತ ಹೇಳಿದ್ರು. ಬಿದ್ದು ಬಿದ್ದು ನಕ್ಕರು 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 ಅಷ್ಟು ನಕ್ಕರು. ಈ ಸಿದ್ಧಲಿಂಗಯ್ಯನ ಬಗ್ಗೆ ಭಾಳ ಪ್ರೀತಿ ಅವ್ರಿಗೆ, ಅಪಾರವಾದ ಪ್ರೀತಿ ಅವ್ರಿಗೆ.
ಅವರು ಬೇಕು ಅಂತ ನಂಗೆ ಹೇಳಿರ್ತಾರೆ.
ಹೌದು, ಈ ಭಾಳ ಆಪ್ತರು ಇವರೆಲ್ಲ, ಅಗ್ರಹಾರ, ಸಿದ್ಧಲಿಂಗಯ್ಯ, ನಮ್ಮ ಕಾಳೇಗೌಡರು, ಸುಮಾರು ಜನ ಇಂಥವರೆಲ್ಲ ಭಾಳ ಜನ ಆಪ್ತರಾಗಿದ್ದರು ಅವ್ರಿಗೆ. ಅವರು ಅವ್ರ ಕಂಡ್ರೆ ಭಾಳ ಪ್ರೀತಿ.
ಈಗ ಅವರು ಇದು ಕೇಳ್ಬೇಕಾ ಇಲ್ವೋ ಗೊತ್ತಿಲ್ಲ, ಕೇಳ್ತೀನಿ, ನಿಮ್ಗೆ ಹೇಳ್ಬೇಕು ಅನ್ಸರ್ ಹೇಳಿ. ಏನಂದರೆ ಅದು ಈ ಗೋಷ್ಠಿಗಳು, ಗುಂಡು ಗೋಷ್ಠಿಗಳಲ್ಲಿ ಆಗ ಲಹರಿಲಿದ್ದಾಗ ಹೇಗಿರ್ತಿದ್ರು ಮೇಷ್ಟ್ರು ಅಂತ?
ಅದ್ರ ಖುಷಿನೇ ಬೇರೆ, ಅದ್ರ ಖುಷಿನೇ ಬೇರೆ.
ಹ್ಞೂ
ಹೆಂಗೆ ಅಂತಂದರೆ ಅವರು ಅವ್ರ ಜೊತೆಯಲ್ಲಿ ನೀವು ಯಾವ ಯಾವ ಸಂದರ್ಭದಲ್ಲಿದ್ದರೂ ಅದು ಎಜುಕೇಷನ್ನೇ ನನಗೆ ಅನ್ನಿಸ್ತಾ ಇತ್ತು. ಈಗ ಅನ್ನಿಸ್ತಾ ಇದೆ ನಾವೆಲ್ಲ ನೋಟ್ಸ್ ಮಾಡ್ಕೊಳ್ಳೋದೆ ತಪ್ಪು ಮಾಡಿಬಿಟ್ವಿ ಅಂತ ಹೇಳ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಗುಂಡಾಗ್ದಾಗಂತೂ ಅವ್ರ ತಮಾಷೆಗಳ ಜೊತೆಗೆ ಅನೇಕ ಜನ ನಾವು ಕೇಳರಿಯದಂತಹ ರೈಟರ್ಸ್ದು ಇವುಗಳನ್ನು ಕೋಟ್ ಮಾಡ್ಕೊಂಡು ಮಾತಾಡ್ತಾಯಿದ್ರು.
ಅದ್ಭುತವಾಗಿ ಅದರ ಅವರಿಗೆ ಅವ್ರು ಹಿಂಗೆ ಈ ಸಂದರ್ಭದಲ್ಲಿ ಹಿಂಗೆ ಬರೀತಾನೆ, ಈ ಸಂದರ್ಭದಲ್ಲಿ ಇದನ್ನು ಬರೀತಾನೆ, ಹಿಂಗೆ ಹೇಳ್ತಾನೆ ಕಣಯ್ಯ ಅಂತೇಳ್ಬಿಟ್ಟು ನಮಗೆ ಎಷ್ಟು ಖುಷಿ ಆಗ್ತಿತ್ತು ಅಂತಂದರೆ ಭಾಳ ಖುಷಿ ಆಗ್ತಿತ್ತು. ಅಟ್ the same time ತಮಾಷೆ ಮಾಡೋದು, ಅವ್ರ ಶತ್ರುಗಳು ಇರ್ತಾರಲ್ಲ ಅವ್ರನ್ನ ತಮಾಷೆ ಗೇಲಿ ಮಾಡೋದು, ಏ ಅವನು ಹಿಂಗಾದ್ನ ಹಂಗಾದ್ನ ಅಂತ ಅವ್ನು ಕೇಳೋದು.
ಹ್ಞೂ ಹ್ಞೂ
ಅದೆಲ್ಲ ಒಬ್ಬ ಸಾಮಾನ್ಯ ಮನುಷ್ಯ ಹೆಂಗಿರ್ತಾನೋ ಹಂಗಿರ್ತಾಯಿದ್ರು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅದು ಆಮೇಲೆ ಅವ್ರ ತಲೆಗೆ ಕ್ಯಾರಿ ಆಗ್ತಲೇ ಇರಲಿಲ್ಲ. ನಾನು ಇಷ್ಟು ದೊಡ್ಡ ರೈಟರು, ನಾನು ಇಷ್ಟು ದೊಡ್ಡ ಜರ್ನಲಿಸ್ಟು, ಇಷ್ಟು ಪಾಪ್ಯುಲರ್ ಅನ್ನೋದು ಅವ್ರ ತಲೆಗೆ ಹೋಗ್ತಲೇ ಇರಲಿಲ್ಲ, ಎಂದೂ ಹೋಗಿಲ್ಲ ಅವ್ರ ತಲೆಗೆ. ಅವರು ಒಬ್ಬ ಆರ್ಡಿನರಿ ಮನುಷ್ಯನ ಥರ ಯೋಚನೆ ಮಾಡ್ತಿದ್ರು, ಹಂಗೆ ಮಾತಾಡ್ತಾಯಿದ್ರು. ಭಾಳ ಆ ಭಾನುಗೋಷ್ಠಿಗಳಂತೂ ಗಾಸಿಪ್ ಸ್ವಲ್ಪ ಇಷ್ಟಪಡ್ತಿದ್ರು ಅವರು.
ಗಾಸಿಪ್ ಮಾಡ್ತಿದ್ರಾ? ಹ್ಞೂ ಹ್ಞೂ ಹಾಂ ಓಕೆ.
ಈ ಸಿದ್ಲಿಂಗ ಇವರೆಲ್ಲ ಬಂದು ಹೇಳ್ತಾ ಇದ್ರಲ್ಲ, ಅದಕ್ಕೆಲ್ಲ ಬಂದು ಭಾಳ ಇಷ್ಟಪಡ್ತಿದ್ರು, ಅದು ನಗ್ತಾಯಿದ್ರು, ಅದನ್ನ ಭಾಳ ಖುಷಿಯಿಂದ ನಗ್ತಾಯಿದ್ರು, ಅದನ್ನ ಎಂಜಾಯ್ ಮಾಡ್ತಾಯಿದ್ರು ಗಾಸಿಪ್ನ.
ಹ್ಞೂ
ಅದಕ್ಕೆ ಸುಗಮ ಸಂಗೀತ ಅಂತ ಹೆಸರಿಟ್ಟಿರ್ತಾಯಿದ್ರು ಗಾಸಿಪ್ಗೆ.
ಗಾಸಿಪ್ಗೆ ಸುಗಮ ಸಂಗೀತ.
ಏ ಇವನು ಬಂದಿದ್ದಾನೆ, ಏನೋ ಸುಗಮ ಸಂಗೀತ ನಡೀತಾ ಇದೆ, ನಡೀರಲಿ ಅಂತ ಹೇಳ್ಬಿಟ್ಟು ಹಂಗೆ ಹೇಳ್ತಾಯಿದ್ರು.
ಓಕೆ ಓಕೆ ಓಕೆ. ಅಲ್ಲಿ ನೋಡಿ, ಆ ಸುಗಮ ಸಂಗೀತ ಅಂತ ಇಡೋದ್ರಲ್ಲೂ ಒಂದು ಬೇರೆ ಥರದ್ದು.
ಒಂದು ಇದು ಅದು ಭಾಳ ಚೆನ್ನಾಗಿರ್ತಿತ್ತು ಅದೆಲ್ಲ.
ಬಟ್ ಸರ್, ಅವ್ರಿಗೆ ಇನ್ನೊಂದು ಅವ್ರ ದೌರ್ಬಲ್ಯ ಅಂತಂದರೆ ಹೆಣ್ಣಿನ ಬಗ್ಗೆ ಅವ್ರಿಗೆ ದೌರ್ಬಲ್ಯ ಇತ್ತು. ಭಾಳ ಜನ ಗರ್ಲ್ ಫ್ರೆಂಡ್ಸ್ ಇದ್ದರು ಅಂತೆಲ್ಲ ಭಾಳ ಇತ್ತು.
ಹೆಣ್ಣಿನ ಬಗ್ಗೆ ಸಹಜವಾಗಿ ಮನುಷ್ಯನಿಗಿರಬೇಕಾಗಿರುವಂತಹ ಎಲ್ಲ ಪ್ರೀತಿ ವಾಂಛೆಗಳು, ಪ್ರೇಮ ಅದೆಲ್ಲವೂ ಕೂಡ ಅವ್ರಿಗೂ ಕೂಡ ಇತ್ತು. ಯಾಕಂದರೆ ಅವರು ಗಾಂಧಿನ ಎಷ್ಟು ಇಷ್ಟಪಡ್ತಾರೋ ಗಾಂಧೀಜಿಗೂ ಕೂಡ ಆ ಥರದ್ದಿತ್ತು ಅಂತ ನಾನು ಅಂದ್ಕೊಂಡಿದ್ದೀನಿ. ಅವ್ರನ್ನ ಓದಿದಾಗ, ಬಯೋಗ್ರಫಿ ಓದಿದಾಗ ನಮ್ಗೆ ಅನಿಸುತ್ತೆ. ಅದೇ ರೀತಿಯಲ್ಲಿ ಅವರು ಲೋಹಿಯಾ ಹೆಣ್ಣನ್ನು ನೋಡ್ತಾ ಇದ್ದಂಥ ರೀತಿ ಇದೆಯಲ್ಲ, ಅದನ್ನು ಅವರು ಭಾಳ
ಹ್ಞೂ ಇವ್ರು ಈ ವಿಷಯದಲ್ಲಿ ಲೋಹಿಯಾವಾದಿ.
ಲೋಹಿಯಾನ ಭಾಳ ಅವರು ಇದು ಮಾಡ್ಕೊಂಡಿದ್ರು. ಇವನ್ ಗಾಂಧಿ ಲೋಹಿಯಾ ಬಗ್ಗೆ ಎಲ್ಲ ಅವ್ರಿಗೆ ಹೆಣ್ಣಿನ ಬಗ್ಗೆ ಇದ್ರಂಥದ್ದು. ಆದರೆ ಒಂದು ಸಾರಿ ನಾನು ಕೇಳಿದೆ, ಹಿಂಗೆ ನಿಮ್ಮ ಬಗ್ಗೆ ಹಿಂಗೆಲ್ಲ ಹೇಳ್ಕೊಳ್ತಾರೆ ಅಂತಲ್ಲ, ಏನು ಸರ್ ಅಂತ ಹೇಳ್ಬಿಡುತ್ತೆ. ನಾನೇ ಯಾರನ್ನೂ ರೇಪ್ ಮಾಡಿದ್ದೀನ? ಸ್ನೇಹಿತರಿರ್ತಾರೆ, ಗೆಳತಿರಿರ್ತಾರೆ, ಬರ್ತಾರೆ ಹೋಗ್ತಾರಪ್ಪ, ಅದನ್ನೆಲ್ಲ ನೀವು ಯಾಕೆ ಇದು ಮಾಡಿಕೊಟ್ಟು? ನನಗೆ ಆವಾಗ ಅದು ಆವಾಗ ಗೊತ್ತಾಗಲಿಲ್ಲ ನನಗೆ.
ಅದೇ.
ಒಂದು ಸಾರಿ ಲೋಹಿಯಾ ಓದುವಾಗ ಲೋಹಿಯಾನ ಒಬ್ಬ ಜರ್ನಲಿಸ್ಟ್ ಕೇಳ್ತಾನೆ, ತಾರಕೇಶ್ವರಿ ಸಿನ್ಹಾ ನಿಮ್ಮ ಜೊತೆಯಲ್ಲಿ ಅವಳು ಇರ್ತಾರಲ್ಲ, ನಿಮಗೂ ಅವ್ರಿಗೂ ಏನು ಸಂಬಂಧ ಅಂತ ಹೇಳ್ಬಿಟ್ಟು. ಆಗ ಲೋಹಿಯಾ ಒಂದು ಮಾತು ಹೇಳ್ತಾರೆ, between a men and a women anything can be possible, we imagine whatever you want ಅಂತ ಹೇಳ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದು ತಾಯಿ ಇರ್ಬೋದು, ತಂಗಿ ಇರ್ಬೋದು, ಪ್ರೇಯಸಿ ಇರ್ಬೋದು, ಏನೇ ಆಗಿ ಗೆಳತಿ ಆಗಿರ್ಬೋದು, ಏನೇ ಆಗಿರ್ಬೋದು, ನಿನಗೇನು ತೋಚುತ್ತೋ ಅದು ಅಂದ್ಕೋಗ್ಬೋದು.
ಓಕೆ. ಹ್ಞೂ
ನನಗೆ I don't bother, ನನಗೇನೋ ನನಗಷ್ಟೇ, ನನಗೆ ಆಕೆ ಏನಾಗಿದ್ರು ನನಗೆ ಗೊತ್ತು, ಅವಳಿಗೆ ಗೊತ್ತು, ಹಾಗಷ್ಟೇ.
ಹ್ಞೂ
ಆ ಥರದ ಬ್ರಾಡ್ ಮೈಂಡಲ್ಲಿದ್ದರು ಅವರೆಂದೂ ಕೂಡ ಇವರೆಲ್ಲ ಹೇಳೋ ಹಂಗೆ ಅವರು ಹೆಣ್ಣಿನ ಬಗ್ಗೆ ಎಲ್ಲೂ ಕೂಡ ದುರ್ಬಳಕೆ ಮಾಡ್ಕೊಂಡಿದ್ದಾಗಲಿ, ಹೆಣ್ಣನ್ನೆಲ್ಲ ಕೂಡ ಎಲ್ಲೂ ಕೂಡ ಅವರು ಹೆಣ್ಣಿನ ಮಾಡೆಸ್ಟಿನ ಅವರು ಇದು ಬರೆದಿದ್ದಾಗಲಿ ಎಲ್ಲೂ ಕೂಡ ಇಲ್ಲ.
ಅವ್ರಿಗೆ ಆ ಪ್ರೀತಿ ಇತ್ತು. ಯಾಕಂದರೆ ಅವ್ರ ಪ್ರೀತಿ ನಿಮಗೆ ವ್ಯಕ್ತ ಆಗುವಂಥದ್ದು ಹೆಣ್ಣಿನ ಬಗ್ಗೆ ಇರುವಂಥ ವ್ಯಕ್ತ ಆದಂತು ನೀಲು ಕವನಗಳಲ್ಲಿ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗತ್ತೆ ನೀಲು ಕವನಗಳಲ್ಲಿ.
ಹ್ಞೂ ಹೌದೌದು ಹೌದು. ಹ್ಞೂ
ಆಮೇಲೆ ಹೆಣ್ಣಿಗೆ ಹೆಚ್ಚು ಇದು ಕೊಡ್ತಾ ಇದ್ದಿದ್ದು ಅವರು ನೀಲು ಅಂತ ಹೆಸರಿಟ್ಕೊಂಡು ಕವನ ಬರೆಯೋದು, ನಿಮ್ಮಿ ಅಂತ ಹೆಸರಿಟ್ಕೊಂಡು ಕಾಲಂ ಬರೆಯುವಂಥದ್ದು, ಇದೆಲ್ಲವೂ ಇತ್ತಲ್ಲ.
ಹ್ಞೂ ನಿಮ್ಮಿ ಅಂತ
ಇದೆಲ್ಲದರಿಂದ ಅವರು ಮಹಿಳೆಗೆ ಹೆಚ್ಚು ಗೌರವ ಮತ್ತು ಇದನ್ನು ಕೊಡ್ತಾಯಿದ್ರು. ಮಹಿಳೆಯರ ಮೇಲೆ ಏನೇ ಇದಾದರೂ ಕೂಡ ಅವರು ಅವ್ವ ಒಂದು ಕವನ ಸಾಕು ನಿಮಗೆ ಮಹಿಳೆ ಬಗ್ಗೆ.
ಅಲ್ಲ, ಆಮೇಲೆ ಇವನ್ ಅವ್ವ ಕವಿತೆ. ಹ್ಞೂ ಹ್ಞೂ ಹ್ಞೂ
ಬಹುಶಃ ನಾವೆಲ್ಲ ಅವ್ವ ಕವನ ಓದ್ಕೊಂಡಾಗ ನಮ್ಮ ಅವ್ವಂದರೆ ನೆನಪಾಗೋದು,
ಖಂಡಿತ. ಹಾಂ, ಎಸ್, ಅವರ ಅವ್ವ ಕವನ ಓದಿದಾಗ ನಮ್ಮ ಅವ್ವ ನೆನಪಾಗ್ತಾರೆ. ಹ್ಞೂ
ನೆನಪಾಗತ್ತೆ. ಅದು ಅವರಿಂದ ಮಾತ್ರ ಸಾಧ್ಯ. ಲಂಕೇಶರ ಅವನ ಜೊತೆಯಲ್ಲಿ ನಮ್ಮವನ್ನು ನೋಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ. ಅಂದರೆ ಲಂಕೇಶರ ಬರಹ ಎಷ್ಟು ಇದರಲ್ಲಿರ್ಬೋದು ಅನ್ನೋದು ಗೊತ್ತಾಗತ್ತೆ. ಬಹುಶಃ ನನಗೆ ಅವನ ಬಗ್ಗೆ ಅಂಥ ಅದ್ಭುತವಾದ ಕವನ ಕಾಣಿಸಲ್ಲ ನನಗೆ.
ಹೌದು, ಅದೇ ರೀತಿ ಅವರ ನೀಲು ಕವಿತೆಗಳನ್ನ ಓದಿದ್ರೆ ನಮ್ಮ ಯೌವನ ನೆನಪಾಗುತ್ತೆ.
ನೆನಪಾಗತ್ತೆ, ನಮ್ಮ ಪ್ರೇಯಸಿರು ನೆನಪಾಗ್ತಾರೆ.
ಹ್ಞೂ
ಸೇಮ್ ಆ್ಯಸ್ ನೀವು ಹೇಳ್ತಾರೆ ಸರಿ ಅದು ಹಂಗೆ.
ಹ್ಞೂ ಹ್ಞೂ
ಅಂದರೆ ಯಾಕೆ ಯುವಜನಾಂಗ ಇವತ್ತಿಗೂ ಅವ್ರನ್ನ ಇಷ್ಟಪಡುತ್ತೆ ಅಂತಂದರೆ, ಅವರು ಬರೀ ಗೊಡ್ಡು ಗೊಡ್ಡಾಗಿ ಬರ್ಕೊಂಡಿದ್ದು ಬಿಟ್ಟಿದ್ರೆ ಅವರು ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ.
ಹಾಂ,
ಸೀರಿಯಸ್ಸಾಗಿ ಬರ್ಕೊಂಡು ಹೋಗ್ಬಿಟ್ಟಿದ್ರೆ ಅವರು ಒಬ್ಬ ವಿಕು ಗೋಕಾಕ್ ಥರನೋ ಯಾರ ಥರನೋ ಒಬ್ಬ ಸೀರಿಯಸ್ ರೈಟರ್ ಅಂತೇಳಿ ಕನ್ಸಿಡರ್ ಮಾಡಿ ದೂರ ಇಟ್ಬಿಡ್ತಿದ್ರು.
ಹೌದೌದು.
ಆದರೆ ಅವರಲ್ಲಿ ಅವ್ರ ಬರಹದಲ್ಲಿ ಜೀವಂತಿಕೆ ಇದ್ದಿದ್ದರಿಂದ, ಲವಲವಿಕೆ ಇದ್ದಿದ್ದರಿಂದಾಗಿ ಅದು ಇವತ್ತಿಗೂ ಕೂಡ ನಿಂತಿದೆ. ಅದ್ರ ಜೊತೆಯಲ್ಲಿ ವ್ಯಾಲ್ಯೂಸು ಇರ್ತಾ ಇತ್ತಲ್ಲ, ವ್ಯಾಲ್ಯೂಸು ಇರ್ತಾ ಇತ್ತು
ಅಲ್ಲ ಸರ್, ಹೌದೌದು, ಖಂಡಿತ. ಈಗ ಈ ಫಾರ್ ಎಕ್ಸಾಂಪಲ್ ಅವರು ನಮ್ಮ ತಲೆಮಾರಿಗೆ ನಾವು ಈಗ ನಾನು ಹೇಳ್ದಂಗೆ ನೀವು ಹೇಳ್ದಂಗೆ ಎಷ್ಟೋ ಜನ ಇಂಗ್ಲೀಷ್ ಸಾಹಿತಿಗಳ ಹೆಸರು ಓದಿದ್ದೇ ಲಂಕೇಶ್ ಬರಹದಲ್ಲಿ.
ಲಂಕೇಶ್ ಮೂಲಕ.
ಮತ್ತು ಟೆನ್ನಿಸ್ ಆಟ ನಂಗೆ ಪರಿಚಯ ಆಗಿದ್ದೇ ಲಂಕೇಶ್ ಅವ್ರ ಬರಹದಿಂದ, ಸ್ಟೆಫಿಗಾ ಪರಿಚಯ ಆಗಿದ್ದೇ ಲಂಕೇಶ್ ಅವರಿಂದ, ಎಷ್ಟೋ ಸಿನಿಮಾಗಳ ಬಗ್ಗೆ ಪರಿಚಯ ಆಗಿದ್ದೇ ಲಂಕೇಶಿಂದ.
ಲಂಕೇಶ್
ಅಂದರೆ ಒಂದು ಇಡೀ ತಲೆಮಾರಿಗೆ ಒಂದು ಹೊಸ ಜಗತ್ತನ್ನು, ಒಂದಲ್ಲ ನಾನಾ ರೀತಿಯ ಜಗತ್ತನ್ನು ಪರಿಚಯಿಸಿದಂಥ ಪತ್ರಿಕೆ ಲಂಕೇಶ್. ಸೊ ಅವರು ಈ ಅಂಥವರು ಅಂದರೆ ಒಂದು ಅಗಾಧವಾದಂಥ ಶಕ್ತಿ ಇರುವಂಥವ್ರು. ಕೆಲವು ಸಂದರ್ಭದಲ್ಲಿ ಭಾಳ ಮೌನವಾಗಿರ್ತಿದಂತೆ.
ಹೌದು, ಮೂಡಿಯಾಗಿರ್ತಿದ್ರು, ಭಾಳ ಮೂಡಿ, ಅದು ಬಂತು ನಿಜ.
ಅದು
ಕೆಲವು ಸರಿ ಭಾಳ ಸೀರಿಯಸ್ ಆಗಿರ್ತಿದ್ರು, ಕೆಲವು ಸರಿ ಭಾಳ ಲವಲವಿಕೆಯಿಂದ ಇರ್ತಾಯಿದ್ರು, ಭಾಳ ತಮಾಷೆಯಿಂದ ಇರ್ತಾಯಿದ್ರು. ಅದು ಹ್ಯೂಮನ್ ಕ್ಯಾರೆಕ್ಟರ್ಸ್ ಹೆಂಗಿರಬೇಕು ಹಂಗೆ ಇರ್ತಾಯಿದ್ರು. ಈಗ ಯಾಕಂದರೆ ಭಾಳಷ್ಟು ಜನ ಸೀರಿಯಸ್ ಆಗಿರುವಂಥವ್ರು ಸುಮ್ಮನೆ ಮುಖದ ಮೇಲೆ ಮುಗುಳ್ನಾಗೆ ಹೊತ್ಕೊಂಡಿರುವಂಥದ್ದು ಅಂಥದ್ದು ಇಷ್ಟ ಆಗ್ತಾರೆ ಎಲ್ಲರಿಗೆ. ಸೀರಿಯಸ್ ಆಗಿದ್ರೆ ಸೀರಿಯಸ್ ಆಗಿರು, ನಗ್ನಗ್ತಿದ್ರೆ ನಗ್ನಗ್ತಲೇ ಇರು, ನಗು ಬಂದರೂ ಕೂಡ ನಗದೆ ಭಾಳ ಗಂಭೀರವಾಗಿರುವಂಥದ್ದು ಇದೆಯಲ್ಲ, ಆ ಗಾಂಭೀರ್ಯ ಮೆರೆಯೋದು, ಇಂಥ ಹಿಪೋಕ್ರೆಸಿಗಳು ಬರುತ್ತಾ ಅವ್ರಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಅದರಿಂದಾಗಿ ಅವರು ಯಾವ ಸಂದರ್ಭದಲ್ಲಿ ಹೆಂಗಿರಬೇಕು ಹಂಗಿರ್ತಾಯಿದ್ರು. ಅವ್ರು ಹೇಳ್ತಾಯಿದ್ರು, ನಾನೇನು ಮಹಾನ್ ಮಾನವ ಏನಲ್ಲ, ನಾನು it's a ordinary human being, ನನ್ನಲ್ಲೂ ದೌರ್ಬಲ್ಯಗಳಿರ್ಬೋದು, ಶಕ್ತಿನೂ ಇರ್ಬೋದು, ಇದು ಇರ್ಬೋದು, ಎಲ್ಲ ಇರ್ಬೋದು, ಎಲ್ಲ ಇರುವಂಥ ಒಬ್ಬ ಮನುಷ್ಯ ಅಷ್ಟೇ ಹೇಳ್ತಾಯಿದ್ರು.
ಹ್ಞೂ
ನಮಗೆ ಆಶ್ಚರ್ಯ ಆಗೋದು ಅಂದರೆ ಅದರ ವ್ಯಕ್ತಪಡಿಸಿದ್ದಿದೆಯಲ್ಲ ಬೇರೆ ಬೇರೆ ರೂಪಗಳಲ್ಲಿ ಒಬ್ಬ ಮನುಷ್ಯನಾದವನು, ಅದು ನಮಗೆ ಆಶ್ಚರ್ಯ ತರುವಂಥದ್ದು.
ಹ್ಞೂ
ಹೆಂಗೆ ಸಾಧ್ಯ ಅದು ಒಬ್ಬ ಮನುಷ್ಯನಿಗೆ ಇಷ್ಟು ಸೀರಿಯಸ್ ಆಗಿ ಪೊಯಿಟ್ರಿ ಬಗ್ಗೆ ಬರೆಯೋದು, ಇಷ್ಟು ಸೀರಿಯಸ್ ಆಗಿ ಪ್ರೋಸ್ ಬಗ್ಗೆ ಬರೆಯೋದು, ನಾಟಕದ ಬಗ್ಗೆ ಬರೆಯೋದು, ರಾಜಕೀಯ, ಆಮೇಲೆ ಪ್ರಗತಿ ರಂಗ.
ರಾಜಕೀಯದ ಬಗ್ಗೆ ಬರೆಯೋದು. ಅಲ್ಲ, ನಾನು ಬರ್ತೀನಿ, ಅದು ಲೇಟಾಗಿ ಬರ್ತೀನಿ, ಡೆಫಿನೆಟ್ಲಿ ಬರ್ತೀನಿ. ಅದು ನಾವು ಆ ಸಬ್ಜೆಕ್ಟ್ ಬಿಡೋಕ್ಕೆ ಸಾಧ್ಯನೇ ಇಲ್ಲ.
ಹೌದೌದು, ನಿಜಾನೇ ಅದು.
ಈಗಲೇ ಮಾತಾಡ್ಬೇಡ ಸರ್. ಏನಂದರೆ ಅದೇ ಅವರು ಯಾಕೆ ಅವ್ರಿಗೆ ರಾಜಕೀಯಕ್ಕೆ ಅಂದರೆ ಮೊದಲು ರಾಜಕಾರಣಿಗಳ ಜೊತೆಗೆ ಸಂಪರ್ಕದಲ್ಲಿದ್ದು, ನಿಮ್ಮ ನೀವು ಹೇಳ್ದಂಗೆ ನಜೀರ್ ಸಾಬ್ ಜೊತೆ, ನಜೀರ್ ಸಾಬ್ ಅವರಿಂದ ಹಿಡಿದು ಪಟೇಲರು ಪರ್ಟಿಕ್ಯುಲರ್ಲಿ ಈ ಜನತಾ ಪರಿವಾರದಿಂದ ಬಂದಂಥವ್ರ ಜೊತೆಗೆ ಒಂದು ಸಂಪರ್ಕ ಇದ್ದರು.
ಪಟೇಲರು
ಕಡೆಗೆ ಅವರಿಗೇ ನಾನು ರಾಜಕೀಯಕ್ಕೆ ಬರಬೇಕು, ಚುನಾವಣಾ ರಾಜಕಾರಣ ಮಾಡಬೇಕು ಅಂತೆಲ್ಲ ಅನಿಸಿದ್ದು ಹೇಗೆ ಅಂತ, ಪ್ರಗತಿ ರಂಗ ಉಟ್ಕೊಂಡಿದ್ದು ಹೇಗೆ?
ಅವರು ಬೇಸಿಕಲಿ ಕರ್ನಾಟಕದಲ್ಲಿ ಅವರು ರಾಜಕೀಯವಾಗಿ ಇಷ್ಟಪಡ್ತಾ ಇದ್ದಂತಹ ವ್ಯಕ್ತಿ ಶಾಂತವೇರಿ ಗೋಪಾಲಗೌಡರು.
ಹ್ಞೂ
ಶಾಂತವೇರಿ ಗೋಪಾಲಗೌಡರಿಂದಾಗ ಅವ್ರು ಭಾಳ ಇನ್ಫ್ಲುಯೆನ್ಸ್ ಆದರು. ಶಾಂತವೇರಿ ಗೋಪಾಲಗೌಡರು ಎಕ್ಸ್ಪೆರಿಮೆಂಟ್ ಮಾಡಿ ಅವರೊಬ್ಬರು ನಿಂತು ಗೆದ್ದು ಅಸೆಂಬ್ಲಿಗೆ ಹೋಗಿ ಅವ್ರೇನು ಮಾಡಬೇಕು ಅದು ಮಾಡ್ಕೊಂಡು ಬಂದಿದ್ದು.
ಹ್ಞೂ ಹ್ಞೂ
ಭಾಳ ಗೌರವ ಇರುವಂತಹ ವ್ಯಕ್ತಿ. ಅವರು ಅವ್ರ ಶಿಷ್ಯರಾಗಿ ಅವರು ಇದ್ದರು, ಅವ್ರ ಜೊತೆಗಾರರಾಗಿ ಅವ್ರ ಶಿಷ್ಯರಾಗಿ ಅವರಿದ್ದರು.
ಹ್ಞೂ
ಅವ್ರಿಗೇನಾಯಿತು, ರಾಜಕಾರಣ ಯಾವಾಗ ದಿಕ್ತಪ್ಪೋಕೆ ಶುರುವಾಯಿತೋ ಆವಾಗ ನಾವು ಬರೀ ಹೇಳೋರೇ ಆಗಿಬಿಟ್ವಲ್ಲ, ನಾವು ಮಾಡೋರು ಆಗಬೇಕಲ್ಲ, ಮಾಡಿ ತೋರಿಸೋಣ ಅನ್ನುವಂಥದ್ದು ಪ್ರಗತಿ ರಂಗ ಅನ್ನೋದನ್ನು ಕಟ್ಟಿದೆ.
ಹ್ಞೂ ಇಲ್ಲ, ಬೇಸಿಕಲಿ ಇವ್ರು ಸ್ವಲ್ಪ ಪ್ರಯೋಗಶೀಲ ತಾನೇ ಅದೇ. ಹ್ಞೂ ಹ್ಞೂ ಹ್ಞೂ
ಪ್ರಯೋಗಶೀಲತೆ, ಎಲ್ಲದರಲ್ಲೂ ಪ್ರಯೋಗಶೀಲತೆನೇ. ಇಲ್ಲದ್ರೆ ಅಷ್ಟು ಸಂಬಳ ಬರ್ತಾ ಇದ್ದ ಹುದ್ದೆಯನ್ನು ಬಿಟ್ಬಿಟ್ಟು ಬಂದು ಸಿನಿಮಾ ಮಾಡಿಕೊಂಡು, ಪತ್ರಿಕೆ ಮಾಡಿಕೊಂಡು, ಲಾಸ್ ಮಾಡಿಕೊಂಡು ಯಾರು ಇರ್ತಾರೆ?
ಹ್ಞೂ ಲಾಸ್ ಮಾಡಿಕೊಂಡು ಸಾಲ ಮಾಡಿಕೊಂಡು.
ಇರ್ತಾ ಇರಲಿಲ್ಲ ಯಾರು ಕೂಡ. ಹಾಗಾಗಿ ಅವ್ರೇನು ಮಾಡಿದ್ರು, ಪ್ರಗತಿ ರಂಗ ಅಂತ ಒಂದು ಇದು ಮಾಡಿದ್ರು. ನೋಡಿ ಧರಣೇಶ್, ಇವತ್ತು ಹೇಳ್ತೀನಿ, ಪ್ರಗತಿ ರಂಗದ ಪ್ರಣಾಳಿಕೆ ಇದೆಯಲ್ಲ, ಆ ಪ್ರಣಾಳಿಕೆ ಇವತ್ತಿಗೂ ಕೂಡ ಕಾಂಗ್ರೆಸ್ಗಾಗಲಿ JDS ಪಕ್ಷಕ್ಕಾಗಲಿ ಇವತ್ತಿಗೂ ಕೂಡ ಬೇಸದೆ.
ಹ್ಞೂ
ಒಂದಲ್ಲ ಒಂದು ರೀತಿಯಲ್ಲಿ ಅದರಿಂದಲೇ ತಗೊಂಡಿರ್ತಾರೆ. ನೀವು JDS ಅಂತೂ ಆವಾಗ ಜನತಾ ಪಕ್ಷ ಆಯ್ತಲ್ಲ, ಜನತಾ ಪಕ್ಷ ಅಂತೂ ನೇರವಾಗೇ ನಮ್ಮ ಪ್ರಣಾಳಿಕೆಯನ್ನು ತಗೊಂಡು ಯೂಸ್ ಮಾಡ್ಕೊಳ್ತಾಯಿದ್ರು. ಅಂಥ ಅದ್ಭುತವಾದಂಥ ಪ್ರಣಾಳಿಕೆ ಕೊಡೋಕ್ಕೆ ಸಾಧ್ಯ ಆಯಿತು. ಆದರೆ ಯಾವಾಗ ಈ ಎಲೆಕ್ಷನ್ ಸಿಸ್ಟಮ್ ಕರಪ್ಟಾಗಿ ಅದು ಭ್ರಷ್ಟಗೊಂಡು ಜಾತೀಯತೆಗೊಳ್ತಲ್ಲ, ಆವಾಗ ಪ್ರಗತಿ ರಂಗ ಸಕ್ಸಸ್ ಆಗಲಿಕ್ಕೆ ಸಾಧ್ಯವಾಗಲಿಲ್ಲ. ಅಲ್ಲಿ ಅದ್ರ ಎದುರುಗಡೆ ನಿಂತು ಗೆಲ್ಲಲಿಕ್ಕೆ ಸಾಧ್ಯ ಆಗಲಿಲ್ಲ.
ಹ್ಞೂ ಬಹುಶಃ ಬಹುಶಃ ಇನ್ನೂ ಸ್ವಲ್ಪ ಮೊದಲಿಗೆ ಬಂದಿದ್ರೆ ಪ್ರಗತಿ ರಂಗ ಸಕ್ಸಸ್ ಆಗ್ತಿತ್ತಾ?
ಇಲ್ಲ, ಇನ್ನೊಂದು ಸ್ವಲ್ಪ ಮೊದಲಿಗೆ ಬರೋದಕ್ಕಿಂತಲೇ ಹೆಚ್ಚಾಗಿ ಅಲ್ಲಿದ್ದಂಥ ಚಳವಳಿಗಳಿದ್ವಲ್ಲ, ಕನ್ನಡ ಚಳವಳಿ, ದಲಿತ ಚಳವಳಿ, ರೈತ ಚಳವಳಿ ಮತ್ತು ಲಂಕೇಶ್ ಪತ್ರಿಕೆ, ಇವು ಒಂದಾಗಿದ್ದಿದ್ದರೆ ಬಹುಶಃ ಕರ್ನಾಟಕದಲ್ಲಿ ಒಂದು ಹೊಸ ಪ್ರಾದೇಶಿಕ ಪಕ್ಷ ಹುಟ್ಟುತ್ತಾಯಿತ್ತು.
ಹಾಂ, ದಲಿತ ಸಂಘರ್ಷ ಸಮಿತಿ, ರೈತ ಚಳವಳಿ.
ಅಷ್ಟೊತ್ತಿಗೆ ಇವರು ಪ್ರಗತಿ ರಂಗ ತರೋ ಅಷ್ಟೊತ್ತಿಗೆ ಇವರೆಲ್ಲರೂ ದೂರ ಹೋಗ್ಬಿಟ್ಟಿದ್ರು.
ಹ್ಞೂ ಒಡೆದೋಗಿದ್ರು.
ಇವರೆಲ್ಲ ಒಟ್ಟಿಗೆ ಇದ್ದವರೇ, ಅನೇಕ ಮೀಟಿಂಗ್ಸು ಮಾಡಿದ್ರು.
ಹೌದು. ಹ್ಞೂ
ನಾನು ಕೂಡ ಅದರಲ್ಲಿ ಹೌದು ಚೇರಾಯಿತು.
ಲಂಕೇಶ್ ಪತ್ರಿಕೆ ಕಚೇರಿನಲ್ಲೇ ಎಷ್ಟೊಂದಾಗಿದೆ. ಹ್ಞೂ
ಆಮೇಲೆ ಇದರಲ್ಲಿ ಒಂದು ಮೀಟಿಂಗ್ ಆಯಿತು, ಯಾವುದರಲ್ಲಿ ನಮ್ಮ ಇದರಲ್ಲಿ ರಂಗನತಿಟ್ಟಲ್ಲಿ, ಶ್ರೀರಂಗಪಟ್ಟಣದಲ್ಲಿ ಒಂದು ಮೀಟಿಂಗ್ ಆಯಿತು.
ಹ್ಞೂ
ಆ ಮೀಟಿಂಗಿಗೆ ತೇಜಸ್ವಿ ಬರಬೇಕು ಅಂತ ತೇಜಸ್ವಿ ಬಂದರು. ಆಮೇಲೆ ನಂಜುಂಡಸ್ವಾಮಿನ ಕರ್ಕೊಂಬರ್ಬೇಕು ಅಂತೇಳಿ ನಮ್ಗೆ ಒಪ್ಪಿಸಿದ್ರು. ತೇಜಸ್ವಿಗೆ ನನಗೆ ನೀವು ಒಪ್ಪಿಸಿ ಕರ್ಕೊಂಬನ್ನಿ ಅಂತೇಳ್ಬಿಟ್ಟು ರಾಮದಾಸ್ ಇದ್ದರು, ಎಲ್ಲರೂ ಇದ್ದರು ಅದರಲ್ಲೂ ಕೂಡ. ಆದರೆ ಇದು ಇವರ ಇದು ಹೆಂಗಾಗ್ಬಿಟ್ಟಿತ್ತು ಅಂತಂದರೆ, ಇವರು ಬಿಡುಗಡೆ ಇವರಿಬ್ಬರು ಕೂಡ ಮತ್ತೆ ಸೇರುವಂಥ ಸ್ಥಿತಿಯಲ್ಲೇ ಇರಲಿಲ್ಲ. ಅವ್ರ ಈಗೋ ಕ್ಲಾಸಸ್ ಅಷ್ಟೊಂದು ದೂರ ಆಗಿಬಿಟ್ಟಿತ್ತು.
ಹ್ಞೂ
ನೋಡಿ, ಸಮಾಜವಾದಿಗಳಲ್ಲಿ ಇದೊಂದು ಸಮಸ್ಯೆ.
ಹೌದು
ಈಗೋ ಕ್ಲಾಸಸ್ ಆದಾಗ ಅವರು ಯಾರನ್ನೂ ಮುಲಾಜ್ ನೋಡಲ್ಲ ಅವರು. ಅದಾದ್ರಿಂದಾಗಿ ಏನಾಯಿತು, ಅದು ಅದು ಸಾಧ್ಯ ಆಗಲೇ ಇಲ್ಲ. ನಂಜುಂಡಸ್ವಾಮಿಯನ್ನು ಇವ್ರ ಹತ್ರಕ್ಕೆ ತರುವಂಥದ್ದು ಇದೆಲ್ಲ ಸಾಧ್ಯವಾಗಲೇ ಇಲ್ಲ.
ನೋಡಿ, ಅದು ಭಾಳ ದೊಡ್ಡ ದುರಂತ ಏನಂತಂದರೆ, ಒಂದು ಅಂದರೆ ಆ ವಿಘಟನೆ ಆದ್ವಲ್ಲ, ಈ ಕನ್ನಡ ಸಂಘಟನೆಗಳು, ದಲಿತ ಹೋರಾಟ, ರೈತ ಹೋರಾಟ, ಮತ್ತು ಈ ಲಂಕೇಶ್ ಪತ್ರಿಕೆ ಎಲ್ಲ ಸೇರ್ಕೊಂಡಿದ್ದರೆ ನೀವು ಹೇಳ್ದಂಗೆ ಒಂದು ಪ್ರಗತಿ ರಂಗ ಆಗ್ತಿತ್ತು, ಅದಕ್ಕೊಂದು ರಾಜಕೀಯವಾದಂಥದ್ದು ಬೇರೆದೊಂದು ಶೇಪ್ ಸಿಕ್ತಿತ್ತು, ಅದೊಂದು ಬೇರೆ ಲೆವೆಲ್ಗೆ ಹೋಗ್ತಾ ಇತ್ತು.
ದೊಡ್ಡ ಇದು ಸಿಕ್ಬಿಡ್ತಾಯಿತ್ತು.
ಹೋಗದೇ ಇರೋ ಕಾರಣಕ್ಕೋಸ್ಕರ ಆ ನಂತರದಲ್ಲಿ ಎಲ್ಲವೂ ಕೂಡ ಅವುಗಳ ಶಕ್ತಿಗಳು ಕ್ಷೀಣಿಸ್ತಾ ಬಂದವು.
ಹೌದು, ನಾಶ ಆಗ್ಬಿಡ್ತು, ಎಲ್ಲವೂ ನಾಶ ಶುರುವಾಯಿತು. ಯಾಕಂತಂದರೆ ನಾವು ಜನತಾ ಪಕ್ಷದಲ್ಲಿ ಭಾಳ ನಂಬಿಕೆ ಇಟ್ಕೊಂಡಿದ್ವಿ. ಜನತಾ ಪಕ್ಷಕ್ಕೆ ಮೇಷ್ಟ್ರು ಅದಕ್ಕೋಸ್ಕರ ಬೆಂಬಲಿಸ್ತಾಯಿದ್ರು.
ಹ್ಞೂ
ಕಾಂಗ್ರೆಸ್ಗೆ ಹಾಗೇನು BJP ಇರಲಿಲ್ವಲ್ಲ, ಕಾಂಗ್ರೆಸ್ಗೆ ಬದ್ಧ ವಿರೋಧಿ ಆಗಿದ್ದಂಥ ಮೇಷ್ಟ್ರು ಜನತಾ ಪಕ್ಷನ ಭಾಳ ಬೆಂಬಲಿಸ್ತಾಯಿದ್ರು.
ಹೌದು.
ಆದರೆ ಜನತಾ ಪಕ್ಷದಲ್ಲೂ ಅದೇ ಭ್ರಷ್ಟಾಚಾರ, ಅದೇ ಜಾತೀಯತೆ ಮಾಡೋಕ್ಕೆ ಶುರು ಮಾಡಿದಾಗ ಇವ್ರಿಗೆ ಭಾಳ ಭ್ರಮನಿರಸನ ಆಯಿತು. ಓ, ಇದಕ್ಕೆ ಸಪೋರ್ಟ್ ಮಾಡಿ ಏನು ಪ್ರಯೋಜನ ಅಂತ. ಯಾಕಂದರೆ ನಿಮಗೆ ಗೊತ್ತಿದೆ, ಅನೇಕ ಚುನಾವಣೆಗಳನ್ನು ಲಂಕೇಶ್ ಪತ್ರಿಕೆ ನಿರ್ಧರಿಸ್ತು.
ಹ್ಞೂ
ಯಾರು ಯಾಕಂದರೆ ಲಂಕೇಶ್ ಪತ್ರಿಕೆ ಓದ್ಕೊಂಡು ವೋಟ್ ಮಾಡ್ತಾಯಿದ್ರು ಜನ. ಅದನ್ನೆಲ್ಲ ನೋಡಿಬಿಟ್ಟೇ ಅವ್ರು ಪ್ರಗತಿರಂಗ ಮಾಡಿದ್ದು. ನಮ್ಮನ್ನು ನೋಡ್ಕೊಂಡು ವೋಟ್ ಮಾಡ್ತಾರಲ್ಲ ಜನ, ಇನ್ನು ನಾವು ಹೇಳಿದ್ರೆ ನಮಗೂ ವೋಟ್ ಮಾಡದೇ ಇರ್ತಾರ ಅಂತ ತಿಳ್ಕೊಂಬಿಟ್ರು.
ನಮ್ಗೊಟ್ಟು
ಆದರೆ ವೋಟು ಟ್ರಾನ್ಸ್ಫರ್ ಆಗೋದಿದೆಯಲ್ಲ, ಅದು ಆ ಥರ ಕನ್ವರ್ಟ್ ಆಗಲ್ಲ. ಅದು ಆ ವೋಟಿಂಗ್ ಇದೇ ಬೇರೆ, ಅದು ನಾಲೆಡ್ಜ್ ಅವ್ರಿಗೆ ಬೇರೆ ಇತ್ತು.
ಹ್ಞೂ ಚುನಾವಣಾ ರಾಜಕಾರಣ ಬೇರೆ. ಹ್ಞೂ
ಅದರ ಇದ್ರ ಬಗ್ಗೆ ಅವ್ರಿಗೆ ಹೆಚ್ಚು ನಾಲೆಡ್ಜ್ ಇರಲಿಲ್ಲ. ಅವ್ರಿಗೆ ನಾಲೆಡ್ಜ್ ಇರಲಿಲ್ಲ ಅನ್ನೋಕ್ಕಿಂತಲೂ ಅದ್ರ ಕಡೆ ಅವ್ರಿಗೆ ಗಮನ ಇರಲಿಲ್ಲ. ಆಮೇಲೆ ಏನಾದರೂ ಮಾಡಿ ಗೆಲ್ಲಬೇಕು ಅನ್ನುವಂಥ ಆಲೋಚನೆ ಅವ್ರಿಗಿರಲಿಲ್ಲ. ನಾವು ಭಾಳ ನಿಷ್ಠೂರದಿಂದ ಎಲೆಕ್ಷನ್ ನಿಂತು ದುಡ್ಡು ಖರ್ಚು ಮಾಡದೆ, ಜಾತಿ ನೋಡದೆ ನಾವು ಎಲೆಕ್ಷನ್ ಗೆದ್ಕೊಂಡೋಗಿ ಇದು ಮಾಡಬೇಕು ಅಂತ ನಾವೆಲ್ಲ ತಮಾಷೆ ಮಾಡ್ತಿದ್ವಿ. ಆಗ ಮೇಷ್ಟ್ರು ಚೀಫ್ ಮಿನಿಸ್ಟ್ರು, ತೇಜಸ್ವಿ ಕರ್ನಾಟಕ ಕಲ್ಚರು, ಹಿಂಗೆ ಏನೇನೋ ಒಂದೊಂದು ಇದನ್ನು ತಗೊಂಡು ನಾವು ತಮಾಷೆ ಮಾಡ್ತಿದ್ವಿ ಆಗ ಎಲ್ಲರೂ ಕೂಡ.
ಹ್ಞೂ
ಬಟ್ ತೇಜಸ್ವಿ ಎಲ್ಲ ಭಾಳ ಪ್ರಾಕ್ಟಿಕಲಾಗಿ ಹೇಳ್ತಿದ್ರು, ಇದೆಲ್ಲ ನಡೆಯಲ್ಲ ಕಣ್ರಿ, ಯಾಕ್ರಿ ಸುಮ್ಮನೆ ಇದನ್ನೆಲ್ಲ ಎತ್ಕೊಂಡು ತಲೆ ಕೆಡಿಸ್ಕೊಳ್ತೀರಾ ಅಂತ. ಆದರೆ ರಾಮದಾಸು, ಕೇಶವಮೂರ್ತಿ ಅವ್ರ ಜೊತೆ ಟೂರ್ ಮಾಡ್ತಾನೆ ಇರ್ತಾಯಿದ್ರು ಪಾಪ,
ಹೌದು ಹೌದು ಹೌದು.
ಅವ್ರು ಮಾಡ್ತಾಯಿದ್ರು. ಆದರೆ ಪೊಲಿಟಿಕಲ್ಲಾಗಿ ಪ್ರಗತಿರಂಗ ಸೋತಿರ್ಬೋದು, ಅದೊಂದು ಐಡಿಯಾಲಜಿಕಲ್ಲಾಗಿ ಕರ್ನಾಟಕ ಕೊಟ್ಟಿರುವಂಥ ಕೊಡುಗೆ ಇದೆಯಲ್ಲ, ಅದು ಗ್ರೇಟ್.
ಹಾಂ, ಅಲ್ಲ, ಕರ್ನಾಟಕದಲ್ಲಿ ಫಸ್ಟು ಒಂದು ಪ್ರಾದೇಶಿಕ ಪಕ್ಷವನ್ನು ಹುಟ್ಟಾಕ್ಬೋದು ಅಂತ ತೋರಿಸ್ಕೊಟ್ಟಿದ್ದು ಹಂಗೆ ನೋಡಿದ್ರೆ ಪ್ರಗತಿ ರಂಗನೇ. ಆ ನಂತರದಲ್ಲಿ ಬಿಡಿ ಬಂಗಾರಪ್ಪ ಬಂತು ಎಲ್ಲ.
ಪ್ರಗತಿರಂಗ ಬೇಕಾದಷ್ಟು ಬಂದು ಹೋದವು.
ಬಂಗಾರಪ್ಪ ಅವರೊಂದು ರೀತಿಯಾಗಿ ಇತ್ತೀಚೆಗೆ ಯಡಿಯೂರಪ್ಪ ಅವ್ರಿಗೆ ಭಾಳ ಜನ ದೊಡ್ಡ ದೊಡ್ಡ ನಾಯಕರು ರಾಜಕಾರಣದಲ್ಲೇ ಮಿಂದೆದ್ದವ್ರು ಮಾಡಿದರು, ಅವ್ರು ಸಕ್ಸಸ್ ಆಗಲಿಲ್ಲ.
ಹೌದು ಹೌದು ಹೌದು, ಅಷ್ಟು ದುಡ್ಡು ಜಾತಿ ಇರೋರು.
ಇವರು ಆದರೆ ಅದನ್ನು ಹುಟ್ಟು ಕರ್ನಾಟಕದಲ್ಲಿ ಒಂದು ಪ್ರಾದೇಶಿಕ ಪಕ್ಷದ ಹುಟ್ಟು ಆಗಿದ್ದು ಲಂಕೇಶ್ ಅವರಿಂದ.
ಲಂಕೇಶ್ ಅಂತ, ಲಂಕೇಶ್
ಬಟ್ ಅದೇ ನೀವು ಹೇಳ್ದಂಗೆ ಆ ಹೊತ್ತಿಗೆ ಒಂದು ಕಾಲಕ್ಕೆ ಇದು ಸರಿ ಇರಲಿಲ್ಲ. ಜೊತೆಗೆ ಈ ವಿಘಟನೆ
ಹೌದು
ಅವರು ಈ ರೈತ ಸಂಘದ ಬಗ್ಗೆ ಏನಾದರೂ ಬೇರೆ ಥರದ ಇದ್ದಿತ್ತ? ಅಂದರೆ ಒಂದು ಸ್ವಲ್ಪ ಕಠೋರತನ ಇತ್ತು ಅನ್ನೋ ಒಂದು ಮಾತಿತ್ತಲ್ಲ.
ಇಲ್ಲ, ಅವ್ರಿಗೆ ಅವರು ನಾನು ಆಗಲೇ ಹೇಳ್ದಂಗೆ ಬೇಸಿಕಲಿ ಅಸಹಾಯಕ ಸಮುದಾಯಗಳ ಪರವಾಗಿದ್ದರು. ರೈತ ಸಂಘ ಯಾವಾಗ ಒಂದು ಎರಡು ಮೇಜರ್ ಕಮ್ಯುನಿಟಿಗಳು ಅದರ ನಾಯಕತ್ವಗಳನ್ನ ವಹಿಸ್ಕೊಂಡ್ಬಿಟ್ರೋ, ಆಮೇಲೆ ಭಾಳ ನೂರಾರು ಎಕರೆ ಇರುವಂಥವ್ರು ಅದರ ನಾಯಕತ್ವವನ್ನು ವಹಿಸ್ಕೊಳ್ಳೋಕೆ ಶುರು ಮಾಡಿದ್ರು.
ಹ್ಞೂ ಹಾಂ ಹಾಂ
ಆಗ ಇವರು ರೈತರಲ್ಲಿರುವಂಥ ಕೃಷಿ ಕೂಲಿಕಾರರ ಬಗ್ಗೆ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ರು. ಆ ಕೃಷಿ ಕೂಲಿಕಾರರೆಲ್ಲ ತಳ ಸಮುದಾಯಗಳವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಈ ಥರ ಸಮುದಾಯಗಳು.
ಹ್ಞೂ
ಅದಕ್ಕೆ ಏನು ಮಾಡಿದ್ರು ಅವರು, ಈ ನಂಜುಂಡಸ್ವಾಮಿಗೆ ಅವ್ರಿಗೆ ಜಗಳ ಬಂತಲ್ಲ, ಜಗಳ ಬಂದ ಮೇಲೆ ಅವ್ರೇನು ಮಾಡಿದ್ರು, ಅವ್ರನ್ನ ಕ್ರಿಟಿಸೈಸ್ ಮಾಡೋಕ್ಕೆ ಶುರು ಮಾಡಿದ್ರು. ನಂಜುಂಡಸ್ವಾಮಿ ಭಾಷಣದಲ್ಲಿ ಅವ್ರನ್ನ ಬೈತಿದ್ರು, ಆಮೇಲೆ ಅವ್ರು ನಮ್ಮ ನಾಡಿನಲ್ಲಿ ಅವ್ರು ಬೈತಿದ್ರು, ಅವ್ರು ಮಾಡ್ಕೊಳ್ತಿದ್ರು. ಇವ್ರೇನು ಮಾಡ್ತಿದ್ರು, ಇವ್ರು ಅದನ್ನ ಇದು ಮಾಡ್ಕೊಳ್ಳೋಕೆ ಏನು ಮಾಡ್ತಿದ್ರು, ಇದು ಕುಲ್ಲಕ್ಸ್ ಅಂತ ಇದು ಅಂತ ಹೇಳ್ಬಿಟ್ಟು ಕುಲ್ಲಕ್ಸ್ ಅಂತ ಕರೆಯೋಕ್ಕೆ ಶುರು ಮಾಡಿದ್ರು. ಕುಲ್ಲಕ್ಸ್ ಅಂದರೆ ದೊಡ್ಡ ರೈತರು, ಶ್ರೀಮಂತ ರೈತರು, ಜಮೀನ್ದಾರರ ಸಂಘ ಇದು ಅನ್ನೋದು ಬಂದ್ಬಿಡ್ತು.
ಹ್ಞೂ
ಅಲ್ಲಿ ಇವರ ಇದು ಜಾಸ್ತಿ ಆಯಿತು. ಆದರೆ ಬೇಸಿಕಲಿ ರೈತ ಸಂಘಕ್ಕೆ ವಿರುದ್ಧವಾಗಿರಲಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಅದರ ನಾಯಕತ್ವ ಬರೀ ದೊಡ್ಡ ಜಾತಿಗಳ ಕೈಯಲ್ಲಿದೆಯಲ್ಲ ಅನ್ನುವಂಥದ್ದು ಅವ್ರಿಗೆ ಬೇಸರ ಆಯ್ತಿತ್ತು. ಸಣ್ಣ ಸಮುದಾಯಗಳಿಗೆ ನೀವು ನಾಯಕತ್ವ ಕೊಡಬೇಕು ಅನ್ನುವಂಥದ್ದು ಅವರ ಪರಿಕಲ್ಪನೆ ಆಗಿತ್ತು.
ಈ ಕರ್ನಾಟಕದ ಫುಲ್ ಟೈಮ್ ರಾಜಕಾರಣಿಗಳು ಅಂತಿದ್ರಲ್ಲ, ಅವ್ರ ಪೈಕಿ ಇವ್ರ ಜೊತೆಗೆ ಭಾಳ ನಿಕಟವರ್ತಿಗಳು ಅಂತಿದ್ದವ್ರು ಯಾರು?
ಆ್ಯಕ್ಚುಲಿ ಅವರಿಗೆ ಭಾಳ ಪ್ರೀತಿ ಇದ್ದಂಥದ್ದು ನಸೀರ್ ಸಾಬ್ರ ಮೇಲೆ ಬೇಸಿಕಲಿ.
ಹ್ಞೂ
ಆಮೇಲೆ ಪಟೇಲರ ಬಗ್ಗೆನೂ ಪ್ರೀತಿ ಇತ್ತು. ಅವ್ರು ಚೀಫ್ ಮಿನಿಸ್ಟರ್ ಆಗೋವರೆಗೂ ಭಾಳ ಆಪ್ತರಾಗಿದ್ದರು. ಚೀಫ್ ಮಿನಿಸ್ಟರ್ ಆದಮೇಲೆ ಅವ್ರನ್ನೂ ಕ್ರಿಟಿಸೈಸ್ ಮಾಡೋಕ್ಕೆ ಶುರು ಮಾಡಿದ್ರು. ಅದೊಂದು ಸ್ವಲ್ಪ ಅವ್ರಿಗೂ ಕಿತ್ಕೊಂಡೋಯ್ತು.
ಹೌದೌದು, ನಾನೊಂದು ಕವರ್ ಪೇಜ್ ನೋಡಿದ್ದೀನಿ ಒಳ್ಳೆ ಇವ್ರನ್ನ, ಆ ಕವರ್ ಪೇಜ್ ಇವ್ರನ್ನ ಜೆ.ಎಚ್.
ಹೌದೌದು, ಭಾಳ ಅದು
ಪಟೇಲ್ರ ಒಬ್ಬರು ನರ್ತಕಿ ಥರ ಮಾಡಿಬಿಟ್ಟಿದ್ರು.
ನರ್ತಕಿ ಅವರ ಹಾದಿಮನಿ ಮಾಡಿದಂತಹ ಒಂದು ಇದದು ಭಾಳ ಚೆನ್ನಾಗಿತ್ತು ಅದು.
ಹೌದು. ಹ್ಞೂ.
ಹಂಗೆ ಅವರು ಕ್ರಿಟಿಕಲ್ ಆಗಿ ಅವರು ಮುಲಾಜ್ ನೋಡದೆ ಮಾಡ್ಕೊಂಡ್ಬಿಟ್ರು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.